Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನಾಗ್ ಹೆತ್ತೂರು. ಹೀಗೆ ಬೆನ್ನು ಮಾಡಿಕೊಂಡು ಚಡ್ಡಿಯಲ್ಲೇ ನಿಂತಿರೋ ಜನರು ಗಂಭೀರವಾಗಿ ಏನೋ ಮಾಡ್ತಿರೋ ಹಾಗೆ ಕಾಣಿಸುತ್ತೆ. ಬೂತ್ಗಳಲ್ಲಿ ನಿಂತು ಏನೆಲ್ಲೋ ಬರಿತಿರುವಂತೆ ಕಾಣಿಸುತ್ತೆ. ಪುರುಷರಷ್ಟೇ ಅಲ್ಲ, ಮಹಿಳೆಯರು ಕೂಡ ಸ್ವಿಮ್ ಸೂಟ್ ನಲ್ಲೇ ಓಡಾಡ್ತಿದ್ದಾರೆ. ಎಲ್ಲರಂತೆ ಅವರು ಕೂಡ ಬಹಳ ಗಂಭೀರವಾಗಿ ಏನೇನೋ ಗುರುತು ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಜನರು Democracy Sausage ಎಂಬ ಹೆಸರಿನ ಬರ್ಗರ್ ಖರೀದಿ ಮಾಡ್ತಿದ್ದಾರೆ. ಇದೇನೋ ಒಂದಕ್ಕೊಂದು ಸಂಬಂಧವೇ ಇಲ್ಲ ಅಂತ ತಲೆ ಕೆಡಿಸಿಕೊಳ್ಳುವುದು ಬೇಡ. ಇದು ಆಸ್ಟ್ರೇಲಿಯಾದಲ್ಲಿನ ಸಾರ್ವತ್ರಿಕ ಚುನಾವಣೆಯ ದಿನದ ವಿಶೇಷ. ಬಾಡಿ ಫಿಟ್ ಆಗಿರೋ, ಟೈಟ್ ಆಗಿರೋ ಚಡ್ಡಿಗಳು, ಸ್ವಿಮ್ ಸೂಟ್ಗಳನ್ನ ಹಾಕೊಂಡು ಶನಿವಾರ ಆಸ್ಟ್ರೇಲಿಯಾದ ಜನರು ಓಡಾಡೋದು ಸಾಮಾನ್ಯವಾಗಿತ್ತು. ಅಂದಹಾಗೆ ಇವರೆಲ್ಲರೂ ಬೀಚ್ ನಲ್ಲಿ ಕಾಲ ಕಳೆಯೋಕೋ, ಸಮುದ್ರದ ಅಲೆಗಳಲ್ಲಿ ಸರ್ಫಿಂಗ್ ಮಾಡೋಕೋ ಸಿದ್ಧವಾಗಿ ಬಂದಿದ್ದವರಲ್ಲ, ತಮ್ಮ ಹಕ್ಕನ್ನು ಚಲಾಯಿಸೋಕೆ ರೆಡಿಯಾಗಿ ಬಂದವರು. ನಿಗದಿಯಾಗಿರೋ ಮತಗಟ್ಟೆಗಳಿಗೆ ಸ್ವಿಮ್ಮಿಂಗ್ ಸೂಟ್ಗಳಲ್ಲೇ ಬಂದು ಮತದಾನ ನಡೆಸಿದ್ದಾರೆ. ಈ ಮೂಲಕ ಪ್ರಜಾಪ್ರಭುತ್ವದ ಹಬ್ಬವನ್ನ ಸಂಭ್ರಮಿಸಿದ್ದಾರೆ. ಬಡ್ಜಿ ಸ್ಮಗ್ಲರ್ಸ್ ಬ್ರ್ಯಾಂಡ್ ನ ಸ್ವಿಮ್ ಸೂಟ್ಗಳು ಆಸ್ಟ್ರೇಲಿಯಾದಲ್ಲಿ ಹೆಚ್ಚು ಬಳಕೆಯಲ್ಲಿವೆ. ಇನ್ನು ಆಸ್ಟ್ರೇಲಿಯಾದಲ್ಲಿ ಈಗಲೂ ಪೇಪರ್ ಬ್ಯಾಲೆಟ್ಗಳನ್ನೇ ಮತದಾನಕ್ಕೆ ಬಳಸಲಾಗುತ್ತದೆ. ಆಡಳಿತಕ್ಕೆ ಸೂಕ್ತವಾದ ಪಾರ್ಟಿ ಮತ್ತು ಅಭ್ಯರ್ಥಿಯನ್ನ ಪೇಪರ್ ಬ್ಯಾಲೆಟ್ ನಲ್ಲೇ ಗುರುತು ಮಾಡ್ತಾರೆ. ಮೇಲಂಗಿ ಇಲ್ಲದೆಯೂ ಬಂದು ಮುಕ್ತವಾಗಿ ತಮ್ಮ ಹಕ್ಕನ್ನ ಚಲಾಯಿಸಬಹುದು ಅನ್ನೋದನ್ನ ಪ್ರತಿನಿಧಿಸುತ್ತದೆ. ಇನ್ನು ಮೊದಲಿಗೆ ಮತದಾನ ಮಾಡುವ 200 ಜನರಿಗೆ ಬಡ್ಜಿ ಸ್ಮಗ್ಲರ್ಸ್ ಬ್ರ್ಯಾಂಡ್ ಉಚಿತವಾಗಿ ಸ್ವಿಮ್ಮಿಂಗ್ ಉಡುಪುಗಳನ್ನ ವಿತರಿಸಿದೆ. ಹಾಗೆ ಮತಕೇಂದ್ರಗಳ ಬಳಿಯಲ್ಲೇ ವಿಶೇಷವಾದಂತಹ Democracy Sausage ಹೆಸರಿನ ಬರ್ಗರ್ ಮಾರಾಟ ಮಾಡಲಾಗುತ್ತದೆ. ಬ್ರೆಡ್ನ ತುಂಡುಗಳು, ಸಾಸೇಜ್ ಹಾಗೂ ಮಾಂಸವನ್ನು ಒಳಗೊಂಡಿರುವ ಈ ಬರ್ಗರ್ ಅನ್ನ ಸ್ವಯಂ ಸೇವಕರು ಮಾರಾಟ ಮಾಡುತ್ತಾರೆ. ಮತದಾರರು ಮತದಾನಕ್ಕೆ ಹೋಗುವಾಗ ಅಥವಾ ಬರುವಾಗ ಈ Democracy Sausage ಅನ್ನ ಖರೀದಿ ಮಾಡುವ ಮೂಲಕ ಚುನಾವಣೆಯ ಖರ್ಚಿಗೆ ಕೊಡುಗೆಗಳನ್ನು ಕೊಡುತ್ತಾರೆ. Democracy Sausage ಹ್ಯಾಶ್ ಟ್ಯಾಗ್ ಬಳಸಿ ಕೈಯಲ್ಲಿ ಬರ್ಗರ್ ಹಿಡಿದಿರುವ ಚಿತ್ರಗಳನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ ಮಾಡ್ತಿದ್ದಾರೆ. ಇಲ್ಲಿ ಸಂಗ್ರಹವಾಗುವ ಹಣವು ಮತಗಟ್ಟೆ ಆಯೋಜನೆ ಆಗಿರುವ ಸರ್ಫ್ ಕ್ಲಬ್ಗಳಿಗೆ ಸಂದಾಯವಾಗುತ್ತದೆ. ಈ ಬಾರಿಯ ಚುನಾವಣೆಯಲ್ಲಿ ಬೆಲೆ ಏರಿಕೆ ಮತ್ತು ವಾಸ್ತವ್ಯದ ಕೊರತೆಯ ವಿಚಾರಗಳು ಪ್ರಮುಖ ಪಾತ್ರ ವಹಿಸಿವೆ. ಹಾಲಿ ಪ್ರಧಾನಿ ಆಂಟೋನಿ ಆಲ್ಬೆನಿಸ್ ಹಾಗೂ ವಿಪಕ್ಷದ ಪೀಟರ್ ಡಟ್ಟನ್ ಶನಿವಾರ ಕೂಡ ಮೆಲ್ಬರ್ನ್ನಲ್ಲಿ ಚುನಾವಣಾ ಪ್ರಚಾರ ನಡೆಸಿದ್ದರು. ಅಲ್ಲಿಂದ ಆಲ್ಬನಿಸ್ ಸಿಡ್ನಿಗೆ ಪ್ರಯಾಣ ಬೆಳೆಸಿದರೆ ಡಟನ್ ಬ್ರಿಸ್ಟನ್ಗೆ ಪ್ರಯಾಣ ಬೆಳೆಸಿ ಕುಟುಂಬ ಸಮೇತ ಮತಕೇಂದ್ರಕ್ಕೆ ಬಂದು ಮತದಾನ ಮಾಡಿದರು. ಮತದಾನ ಮುಗಿದ ಬೆನ್ನಲ್ಲಿ ಮತ ಎಣಿಕೆ ಕಾರ್ಯವು ಶುರುವಾಗುವುದು ಇಲ್ಲಿನ ಮತ್ತೊಂದು ವಿಶೇಷತೆ.
ಆಸ್ಟ್ರೇಲಿಯಾದ ಚುನಾವಣಾ ಕಮಿಷನ್ ಮತಗಳನ್ನ ಎಣಿಕೆ ಮಾಡಿ ಗೆಲುವು ಮತ್ತು ಸೋಲಿನ ಅಭ್ಯರ್ಥಿಗಳನ್ನ ಘೋಷಣೆ ಮಾಡುತ್ತೆ. ಹೆಚ್ಚಾಗುತ್ತಿರುವ ಹಣದುಬ್ಬರ, ಇಂಧನ ನೀತಿಗಳು, ನಿತ್ಯ ಬದುಕು ದುಬಾರಿಯಾಗುತ್ತಿರುವ ವಿಚಾರಗಳು ಈ ಬಾರಿಯ ಚುನಾವಣೆಯ ಚರ್ಚಿತ ವಿಷಯಗಳಾಗಿವೆ. ಸರ್ಕಾರವು ಬಡ್ಡಿ ದರದಲ್ಲಿ ಏರಿಕೆ ಮಾಡಿ ಹಣದುಬ್ಬರವನ್ನ ಹೆಚ್ಚಿಸುತ್ತಿದೆ ಎಂದು ಡಟನ್ ನೇತೃತ್ವದ ಸೆಂಟರ್ ರೈಟ್ ಲಿಬರಲ್ ಪಾರ್ಟಿಯು ಆರೋಪಿಸಿದೆ. ಅದರ ಜೊತೆಗೆ ಸರ್ಕಾರದ ಖರ್ಚು ವೆಚ್ಚವನ್ನು ತಗ್ಗಿಸುವ ನಿಟ್ಟಿನಲ್ಲಿ ಸಾರ್ವಜನಿಕ ವಲಯ ಸೇವೆಗಳಲ್ಲಿ ಉದ್ಯೋಗ ಕಡಿತ ಮಾಡುವುದಾಗಿ ಘೋಷಿಸಿದೆ. ಇದು ಅಮೆರಿಕದ ಟ್ರಂಪ್ ಸರ್ಕಾರವು ಎಲನ್ ಮಸ್ಕ್ ನೇತೃತ್ವದಲ್ಲಿ ಡೋಸ್ ಇಲಾಖೆಯನ್ನ ಸೃಷ್ಟಿಸಿ ಸರ್ಕಾರದ ಖರ್ಚುಗಳನ್ನ ಕಡಿಮೆ ಮಾಡುತ್ತಿರುವ ಕ್ರಮದ ಕಾಪಿಯಂತೆ ಕಾಣುತ್ತಿದೆ. ಹಾಗೆ ಹಸಿರು ಅನಿಲ ಹೊರಸೂಸುವಿಕೆಯನ್ನ 2050ರ ವೇಳೆಗೆ ಶೂನ್ಯ ಮಟ್ಟಕ್ಕೆ ಇಳಿಸುವ ಬಗ್ಗೆ ಭರವಸೆ ಕೊಡಲಾಗಿದೆ. ಸೌರಶಕ್ತಿ ಹಾಗೂ ಪವನ ಶಕ್ತಿಯನ್ನು ಹೆಚ್ಚಾಗಿ ಬಳಸಿ ವಿದ್ಯುತ್ ಉತ್ಪಾದಿಸುವ ಪ್ಲಾನ್ಗಳನ್ನ ಜನರ ಮುಂದಿಟ್ಟಿದ್ದಾರೆ. ಆದ್ರೆ ಹಾಲಿ ಪ್ರಧಾನಿ ಆಂಟೋನಿ ಆಲ್ಬೆನಿಸ್ ಅಮೆರಿಕನ್ ಶೈಲಿಯ ಆಡಳಿತ ತರೋದಕ್ಕೆ ವಿರೋಧಿಸುತ್ತಿದ್ದಾರೆ. ಹಾಗೆ ಚೀನಾದೊಂದಿಗೆ ವ್ಯಾಪಾರ ವಹಿವಾಟು ಸಂಬಂಧವನ್ನ ವೃದ್ಧಿಸಿಕೊಳ್ಳುವ ಮೂಲಕ ರಫ್ತುದಾರರಿಗೆ ಆಗುತ್ತಿದ್ದ 20 ಬಿಲಿಯನ್ ಆಸ್ಟ್ರೇಲಿಯನ್ ಡಾಲರ್ ಹೊರೆಯನ್ನ ಕಡಿತಗೊಳಿಸಿರುವುದಾಗಿ ತಿಳಿಸಿದ್ದಾರೆ. ಆಡಳಿತಾರೂಢ ಲೇಬರ್ ಪಾರ್ಟಿಯ ಆಲ್ಬೆನಿಸ್ ಈ ಬಾರಿಯೂ ಆಯ್ಕೆಯಾದರೆ ಕಳೆದ 21 ವರ್ಷಗಳಲ್ಲಿ ಸತತವಾಗಿ ಎರಡನೇ ಬಾರಿಗೆ ಚುನಾವಣೆಯನ್ನು ಗೆದ್ದ ಆಸ್ಟ್ರೇಲಿಯಾದ ಮೊದಲ ಪ್ರಧಾನಿ ಅನ್ನೋ ಹೆಗ್ಗಳಿಕೆಗೆ ಪಾತ್ರರಾಗಲಿದ್ದಾರೆ. ಕಳೆದ ವರ್ಷ ಆಸ್ಟ್ರೇಲಿಯಾದಲ್ಲಿ ಸುಮಾರು 34 ಲಕ್ಷ ಕುಟುಂಬಗಳು ಆಹಾರದ ಕೊರತೆಯನ್ನ ಎದುರಿಸಿರುವುದಾಗಿ ಫುಡ್ ಬ್ಯಾಂಕ್ ಆಸ್ಟ್ರೇಲಿಯಾ ವರದಿ ಮಾಡಿದೆ. ಆಸ್ಟ್ರೇಲಿಯನ್ನರು ಆಹಾರ ಖಾಲಿಯಾಗೋ ಭಯದಲ್ಲಿ ಕಡಿಮೆ ಊಟ ಮಾಡ್ತಿದ್ದಾರೆ ಅಥವಾ ಒಪ್ಪತ್ತಿನ ಊಟ ಮಾಡೋದನ್ನೇ ಸ್ಕಿಪ್ ಮಾಡಿದ್ದಾರೆ. ಇಂತಹ ಸ್ಥಿತಿಯ ಬೆನ್ನಲ್ಲೇ ಆಸ್ಟ್ರೇಲಿಯಾದ ಸೆಂಟ್ರಲ್ ಬ್ಯಾಂಕ್ ಫೆಬ್ರವರಿಯಲ್ಲಿ 0.25% ಮಾತ್ರ ಬಡ್ಡಿ ದರವನ್ನು ಇಳಿಸಿತ್ತು. ಇದರ ಜೊತೆಗೆ ಟ್ರಂಪ್ ಹಾಕಿರುವ ಸುಂಕದ ಏರಿಕೆಗಳು ಆಸ್ಟ್ರೇಲಿಯಾದ ಮೇಲೆ ಪರಿಣಾಮ ಬೀರಿವೆ. ಈ ನಡುವೆ ಆಸ್ಟ್ರೇಲಿಯಾದಲ್ಲಿ ಯುವ ಸಮುದಾಯದ ಸಂಖ್ಯೆಯು ಹೆಚ್ಚಾಗಿರುವುದು ಹೊಸ ಉತ್ಸಾಹವನ್ನು ತಂದಿದೆ. ಒಟ್ಟು 1.8 ಕೋಟಿ ಮತದಾರರು ಮತದಾನಕ್ಕೆ ನೋಂದಾಯಿಸಿಕೊಂಡಿದ್ದರು. 150 ಸ್ಥಾನಗಳ ಕೆಳಮನೆಯಲ್ಲಿ ಬಹುಮತವನ್ನ ಪಡೆಯುವ ಪಕ್ಷವು ಸರ್ಕಾರ ರಚಿಸುತ್ತದೆ. ಈ ಬಾರಿಯೂ ಆಲ್ಬನೀಸ್ ರವರ ಲೇಬರ್ ಪಾರ್ಟಿಯೇ ಸುಮಾರು 85 ಸ್ಥಾನಗಳನ್ನ ಪಡೆಯುವ ಮೂಲಕ ಅಧಿಕಾರದಲ್ಲಿ ಮುಂದುವರಿಯುವ ಸಾಧ್ಯತೆ ಇರೋದನ್ನ ಗೊತ್ತಾಗಿದೆ. 70 ಸ್ಥಾನಗಳ ಮೇಲ್ಮನೆ ಸೆನೆಟ್ನ 76 ಸ್ಥಾನಗಳ ಪೈಕಿ 40 ಸ್ಥಾನಗಳಿಗೆ ಮತದಾರರು ಸದಸ್ಯರನ್ನ ಆಯ್ಕೆ ಮಾಡಿದ್ದಾರೆ. 40 ಸದಸ್ಯರು ಅವರ 6 ವರ್ಷಗಳ ಅಧಿಕಾರ ಅವಧಿಯನ್ನು ಪೂರ್ಣಗೊಳಿಸಿದ್ದಾರೆ. ಇದಾಗಿತ್ತು ಈ ಕ್ಷಣದ ವಿಜಯ ಕರ್ನಾಟಕದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.